Yuva Rajkumar ಮತ್ತು ಶ್ರೀದೇವಿ ದಾಂಪತ್ಯದಲ್ಲಿ ಹಲವು ತಿಂಗಳುಗಳಿಂದ ಬಿರುಕುಂಟಾಗಿದ್ದು, ಇದೀಗ ಈ ಜೋಡಿ divorce ಗೆ ಮುಂದಾಗಿದ್ದಾರೆ. ಸದ್ಯ ಯುವ ಪತ್ನಿ sridevi byrappa ವಿದೇಶದಲ್ಲಿದ್ದಾರೆ. divorce ಗಾಗಿ ಇತ್ತ ಯುವ ಫ್ಯಾಮಿಲಿ ಕೋರ್ಟ್ನಲ್ಲಿ ಅರ್ಜಿ ಸಲ್ಲಿಸಿದ್ದಾರೆ. ನಟಿಯೊಂದಿಗಿನ ಅತಿಯಾದ ಸಲುಗೆಯೇ ಈ divorce ಗೆ ಕಾರಣ ಅನ್ನುವಂಥದ್ದು ಸದ್ಯ ಚಾಲ್ತಿಯಲ್ಲಿರುವಂತಹ ವಿಚಾರ. ಅದರ ಜೊತೆಗೆ ಇದೀಗ sridevi byrappa ಯಾರ ಸಂಪರ್ಕಕ್ಕೂ ಸಿಗದೆ ವಿದೇಶದಲ್ಲಿ ನೆಲೆಸಿದ್ದಾರೆ. ಯುವ ಫ್ಯಾಮಿಲಿ ಆಕೆಯನ್ನು ಸಂಪರ್ಕಿಸುವಂತಹ ಎಲ್ಲ ಪ್ರಯತ್ನಗಳನ್ನ ಕೂಡ ಮಾಡಿ ಬೇಸತ್ತು ಇದೀಗ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಮತ್ತೊಂದು ಕಡೆ ಡಾಕ್ಟರ್ ರಾಜ್ಕುಮಾರ್ ಇನ್ಸ್ಟಿಟ್ಯೂಷನ್ ಅನ್ನ ಕಂಪ್ಲೀಟ್ ಆಗಿ ಹ್ಯಾಂಡಲ್ ಮಾಡ್ತಾ ಇದ್ದಿದ್ದು sridevi byrappa. ಅದರ ಜೊತೆಗೆ ವಜ್ರೇಶ್ವರಿ ಕಂಬೈನ್ಸ್ನ ಎಲ್ಲ ಆಗು ಹೋಗುಗಳನ್ನ ಕೂಡ sridevi byrappa ನೋಡ್ಕೊಳ್ತಾ ಇದ್ರು. ಆಲ್ಮೋಸ್ಟ್ ಆಲ್ ರಾಘವೇಂದ್ರ ರಾಜ್ಕುಮಾರ್ ಅವರಿಗೆ ಸೇರಿದಂಥ ಬಿಸ್ನೆಸ್ಗಳನ್ನ ಕೂಡ sridevi byrappa ಹ್ಯಾಂಡಲ್ ಮಾಡ್ತಾ ಇದ್ರು. ಇದೀಗ ಅವುಗಳ ಕತೆ ಏನು ಅನ್ನೋದೇ ಯಕ್ಷ ಪ್ರಶ್ನೆಯಾಗಿದೆ. ಅದರ ಜೊತೆಗೆ ಬಹಳ ದೊಡ್ಡ ಮೊತ್ತದ ಅಮೌಂಟ್ಗೆ sridevi byrappa ಬೇಡಿಕೆಯನ್ನಿಟ್ಟಿದ್ದಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಕೆಲ ಆಸ್ತಿ ಪಾಸ್ತಿಯ ಜೊತೆ ಕೋಟಿಗಳಿಗೂ ಮೀರಿದ ಹಣವನ್ನ ಕೂಡ sridevi byrappa ಡಿಮ್ಯಾಂಡ್ ಮಾಡಿದ್ದಾರೆ ಎನ್ನಲಾಗ್ತಿದೆ. ಆದರೆ ಇಷ್ಟಕ್ಕೆಲ್ಲ ಯುವ ಫ್ಯಾಮಿಲಿ ಒಪ್ಕೊಳ್ತಾರಾ? ಮುಂದೆ ಏನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕಿದೆ.